ಉತ್ಪಾದಕ ಸಂಸ್ಥೆಗಳು ಕೃಷಿ ಪರಿಕರಗಳ ವ್ಯಾಪಾರದಲ್ಲಿ ಮಾತ್ರ ತೊಡಗಿಸಿಕೊಳ್ಳದೆ ಕೃಷಿ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬೇಕಾದಂತಹ ರೀತಿಯಲ್ಲಿ ಸಂಸ್ಕರಿಸಿ, ಬ್ರ್ಯಾಂಡಿಂಗ್ ಮಾಡಿ ಮಾರಾಟ ಮಾಡುವುದರ ಮೂಲಕ ಗ್ರಾಹಕರನ್ನು ಸೆಳೆಯುವ ಕಡೆಗೆ ಗಮನಹರಿಸಬೇಕು ಎಂದು ಕೃಷಿ ಸಚಿವರಾದ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿರವರು ಹೇಳಿದರು. ಮಳಿಗೆಗಳ ಆಕರ್ಷಣೆ, ಸಾವಯವ ನೈಸರ್ಗಿಕ ಉತ್ಪನ್ನಗಳು, ವೈವಿಧ್ಯಮಯ ಮಾರಾಟ ಮಳಿಗೆಗಳು, ದೇಶೀಯ ಮೌಲ್ಯವರ್ಧಿತ ಉತ್ಪನ್ನಗಳು, ಸಿರಿಧಾನ್ಯ ಪದಾರ್ಥಗಳು ಹಾಗೂ ಖಾದ್ಯಗಳು, ಸಾವಯವ ಬೆಲ್ಲ, ಜೇನು, ಗಾಣದ ಎಣ್ಣೆ, ಮಿಲೆಟ್ಸ್ ಐಸ್ ಕ್ರೀಮ್, ರಾಗಿ ಹೆಲ್ತ್ ಮಿಕ್ಸ್ ಸೇರಿದಂತೆ ಎಪ್ಪತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಸ್ಥಾಪಿಸಲಾಗಿದೆ. ಜಲಾನಯನ ಅಭಿವೃದ್ಧಿ ಇಲಾಖೆಯ ಆಯುಕ್ತರಾದ ಸನ್ಮಾನ್ಯ ಮಹೇಶ್ ಶಿರೂರು, ಕೃಷಿ ಇಲಾಖೆಯ ಆಯುಕ್ತರಾದ ಸನ್ಮಾನ್ಯ ವೈಎಸ್ ಪಾಟೀಲ್, ರೈತ ಉತ್ಪಾದಕ ಸಂಸ್ಥೆಗಳ ಉತ್ಕೃಷ್ಟ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ರಾಘವೇಂದ್ರ ಮೇಸ್ತಾ, ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಡಾಕ್ಟರ್ ಸ್ವಾಮಿ ಮತ್ತು ಎಲ್ಲ ಜಿಲ್ಲೆಯ ರೈತರು, ಮುಖಂಡರು, ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. ವಿಶೇಷವಾಗಿ ಸಾನ್ವಿ ರಾಗಿ ಹೆಲ್ತ್ ಮಿಕ್ಸ್ ಅನ್ನು ನಲವತ್ತೈದು ನೈಸರ್ಗಿಕ ಪದಾರ್ಥಗಳನ್ನು ಉಪಯೋಗಿಸಿ ಮಾಡಲಾಗಿದೆ. ಸಾನ್ವಿ ರಾಗಿ ಆರೋಗ್ಯ ಮಿಶ್ರಣ ಬೆಳೆಯುವ ಮಕ್ಕಳಿಗೆ ಹಾಗೂ ಎಲ್ಲ ವಯಸ್ಸಿನವರೆಗೂ ಸಹ ಉತ್ತಮ ಪೌಷ್ಟಿಕ ಆಹಾರವಾಗಿದೆ ಎಂದು ತಿಳಿಸಿದರು.
Because now they put a glucometer here. The moment we take food, monitor your sugar for some three hours. Graph ಬರುತ್ತೆ. If it is more or less uniform graph, that is the best food. Of course, at least ಅಥವಾ you try on your own. It's not a big, but if you can show that no sugar spike, definitely why sweets are dangerous? Because they give spike. ಈಗ sugar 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 ಅಂತ start. Without sugar you can't live. Sugar is the source of energy for anything. Any problem comes and there is a spike. That spike ಆಗದಂಗೆ because now you are saying that the calorie content is not showing. Because though that sugar is there twelve percent, it is not showing because of seventy percent of presence of millets. See, they take care of fiber and all that. Maybe that might be utilizing. That is a very good food. Apples. Not such because see now what happens now, such ice cream, you have to sell to a kind of category of people who are health conscious. And you have to bring out such things to them. Then only they will start liking. Ordinary people, low class people, they will not like. Low class and low income people will not like it because for them good ice.
They enjoy sugar product. If you can penetrate that market, suppose ಅವ್ರಿಗೆ ಸಮ್ಮರ್ಸಲ್ಲಿ ಪಾರ್ಟೀಸಲ್ಲಿ ಡೆಸರ್ಟ್.
ನೀರು ಒಂದು ಲೋಟ ಹಾಲು ತೊಗೊಂಡಿದ್ದೀನಿ. ಇದರಲ್ಲಿ ಎರಡು ಸ್ಪೂನ್ ಪೌಡ್ರ್ ಹಾಕ್ತಿದ್ದೀನಿ. ಪೌಡ್ರ್ ಹಾಕಿದ ಮೇಲೆ ಈ ಥರ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ಬೆಲ್ಲ. ಸ್ಟವ್ ಮೇಲೆ ಇಟ್ಟು ಮೀಡಿಯಮ್ ಉರಿಯಲ್ಲಿ ಐದು ನಿಮಿಷ ಕುದಿಸ್ಕೋಬೇಕು. ಈ ಥರ ಸ್ಟೀರ್ ಮಾಡ್ತಾ ಇರಬೇಕು ಕುದಿ ಬರೋವರೆಗೂ. ಈ ರೀತಿ ಕುದಿಯೋವರೆಗೂ ಒಂದು ಐದು ನಿಮಿಷ ಹಿಂಗೆ ಸ್ಟೀರ್ ಮಾಡ್ಕೋಬೇಕು. ಇವಾಗ ಆಫ್ ಮಾಡ್ಕೋತೀನಿ. ಆಫ್ ಮಾಡಿಕೊಂಡು ಲೋಟಕ್ಕೆ ಹಾಕ್ಕೊಳ್ತಿದ್ದೀನಿ.